ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ತುಂಬ ಜನ ಕೇಳ್ತಾ ಇರೋ ವಿಡಿಯೋ, ಕಮೆಂಟಲ್ಲಿ ಕೂಡ ತುಂಬ ಜನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಈ ವಿಡಿಯೋನ ನಿಮಗೋಸ್ಕರ ಮಾಡ್ತಿದ್ದೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ತುಂಬ ಒಂದು ಒಳ್ಳೆ ವಿಡಿಯೋ ಇದು. ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ. ಈ ಹತ್ತು ನಿಮಿಷ ನಿಮ್ಮ ಜೀವನನೇ ಚೇಂಜ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ನ ಕೊಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಯಾರೆಲ್ಲ ಕಮೆಂಟ್ ಮಾಡ್ತಿದ್ದೀರಾ, ಲೈಕ್ ಕೊಡ್ತಿದ್ದೀರಾ, ಎಲ್ಲರಿಗೂ ಕೂಡ ನನ್ನ ಜೀವನ ಹೇಗೆ ಚೇಂಜ್ ಆಯಿತು ಹಾಗೆಯೇ ನಿಮ್ಮ ಜೀವನನೂ ಚೇಂಜ್ ಆಗಲಿ. ನೀವು ಮನಸ್ಸಲ್ಲಿ ಏನೆಲ್ಲ ಅಂದ್ಕೊಂಡಿದ್ದೀರಾ ಎಲ್ಲನೂ ಕೂಡ ಆಗಲಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ನನ್ನ ಸೀಕ್ರೆಟ್ ಬುಕ್ಕಲ್ಲಿ ನಾನು ಏನೆಲ್ಲ ಬರೆದಿರ್ತೀನಿ ಅನ್ನೋದು, ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ನನಗೆ ಯಾವ ರೀತಿ ನನಗೆ ಲಕ್ನ ಕೊಡ್ತು, ಅದಲ್ಲದೆ ಯಾವ ರೀತಿ ನನ್ನ ಲೈಫ್ ಚೇಂಜ್ ಆಯಿತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋದು ಒಂದು ನಂಬರಲ್ಲ, ಒಂದು ಮ್ಯಾಜಿಕ್ ನಂಬರು ಅಂತಲೇ ಹೇಳ್ಬೋದು. ಅದು ಒಂದು ನಮಗೆ ಕಾಣದೇ ಇರೋ ದೇವ್ರ ಥರ, ಅಲ್ಲ ಥರ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಆ ಮ್ಯಾಜಿಕ್ ನಂಬರ್ ಅನ್ನೋದು ನನಗೆ ಎಲ್ಲೋ ಒಂದು ಕಡೆ ಸುಮ್ಮನೆ, ಇವಾಗ ಎಷ್ಟೋ ಜನ ಅಬ್ಸರ್ವ್ ಮಾಡಿರ್ತೀರ, ನೀವು ಸುಮ್ಮನೆ ಇರ್ತೀರ, ಎಲ್ಲೋ ಒಂದು ಕಡೆ ಕಣ್ಣು ಆಡಿಸಿದಾಗ ನಿಮಗೆ ಒಂದೇ ನಂಬರ್ ಕಾಣಿಸುತ್ತೆ. ಎಷ್ಟೋ ಕೆಲವು ಜನಕ್ಕೆ ಒಂದೇ ನಂಬರ್ ಕಾಣಿಸುತ್ತೆ ಅಲ್ವಾ? ಹಾಗೆ ನನಗೆ ಕಷ್ಟ, ಪೂರ್ತಿ ಕಷ್ಟ ಇದ್ದಾಗ ನನಗೆ ಕೆಲವೊಂದು ಸತಿ ನನಗೆ ಅದೇ ನಂಬರ್ ಕಾಣಿಸೋದು. ಎಲ್ಲೇ ಒಂದು ಒಂದು ಪೇಪರ್ ನೋಡಲಿ, ಯಾವುದೋ ಒಂದು ಬೋರ್ಡ್ ನೋಡಲಿ, ಎಲ್ಲೋ ಹೊರಗಡೆ ಹೋಗ್ತೀವಿ ಆವಾಗ ನೋಡಲಿ, ಇಲ್ಲ ಒಂದು ಬಸ್ ನಂಬರ್ ನೋಡಲಿ, ಒಂದು ಗಾಡಿ ನಂಬರ್ ನೋಡಲಿ, ಆಟೋ ನಂಬರ್ ನೋಡಲಿ, ನನಗೆ ಜಾಸ್ತಿ ಕಣ್ಣು ಕಾಣಿಸ್ತಿದ್ದಿದ್ದು ಅಂದರೆ ಸೆವೆನ್ ಏಯ್ಟ್ ಸಿಕ್ಸ್ ತುಂಬ ಕಾಣಿಸ್ತಾಯಿತ್ತು ನನ್ನ ಕಣ್ಣಿಗೆ. ನನಗೆ ಗೊತ್ತಾಗ್ತಿರ್ಲಿಲ್ಲ ಅಷ್ಟಾಗಿ ಫಸ್ಟು. ಆವಾಗ ನಾನು ಅನ್ಕೋತಿದ್ದೆ, ಏನು ಎಲ್ಲಿ ನೋಡಿದ್ರು ಈ ಥರನೇ ಕಾಣಿಸ್ತಿದ್ದಿಲ್ಲ ಏನು ಅಂತ ನನಗೆ ಗೊತ್ತಾಗಿಲ್ಲ. ನೀವು ಎಕ್ಸಾಂಪಲ್ ನೀವು ಏನಾದರೂ ಅಂದ್ಕೊಳ್ಳಿ, ನೀವು ಯಾವುದಾದ್ರೂ ನಿಮ್ಮ ಕಣ್ಣಿಗೆ ನಂಬರ್ ಕಾಣಿಸ್ತಿದೆ ಅಂತ ಹೇಳಿದ್ರೆ ಅದನ್ನು ದೊಡ್ಡೋರ್ಗೆ ಯಾರಿಗಾದ್ರೂ ಕೇಳಿ ನೋಡಿ, ಇಲ್ಲಾಂದರೆ ಅದನ್ನು ಸರ್ಚ್ ಮಾಡಿ ಯಾಕೆ ಈ ಥರ ನಂಬರ್ ಕಾಣ್ತಾಯಿದೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಯಾಕೆಂದರೆ ನಮಗೇನಾದರೂ ಒಳ್ಳೆಯದಾಗುತ್ತೆ ಅನ್ನೋಗಿದ್ರೆ ಆ ನಂಬರಿಂದ ನಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅದರಲ್ಲಂತೂ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಅದನ್ನು ನಂಬಿ ನಾವು ಏನಾದರೂ ಕೈ ಹಾಕುತ್ತೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಲಾಸ್ ಅನ್ನೋದಾಗಲ್ಲ, ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಏನೇ ಕೆಟ್ಟ ಘಟನೆ ನಡೆದ್ರೂ ಕೂಡ ಅದನ್ನು ನಿಲ್ಲಿಸುವಂಥ ತಾಕತ್ತು ಅದಕ್ಕಿದೆ ಅಂತ ನಾನು ಅಂದ್ಕೊಟ್ಟಿನಿ. ಯಾಕೆಂದರೆ ಪರ್ಸ್ನಲಿ ನನಗಾಗಿರೋ ವಿಚಾರನ ನಾನು ಹೇಳ್ಕೊಟ್ಟಿದ್ದೀನಿ. ತುಂಬ ಜನ ಕಮೆಂಟಲ್ಲಿ ಬಂದು, ಹೋ ಹೌದಾ, ಹಾಗಾಗೋಗುತ್ತಾ, ಹಿಂಗಾಗೋಗುತ್ತಾ, ಪೆನ್ ಯಾವ ಕಲರು, ಬುಕ್ ಯಾವ ಕಲರು ಅಂತೆಲ್ಲ ಕೇಳ್ತಾ ಇರ್ತಾರೆ. ಅದು ನಾನು ನಿಮಗೆ ಹೇಳ್ತಾ ಇಲ್ಲ, ನನಗೆ ಏನಾಗಿದೆ, ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನನಗೆ ನನ್ನಷ್ಟು ಕಷ್ಟ ಯಾರು ಪಟ್ಟಿದ್ದಾರೋ ಗೊತ್ತಿಲ್ಲ, ಆದರೆ ನಾನು ಅಷ್ಟು ಕಷ್ಟಪಟ್ಟಿದ್ದೀನಿ ನಿಜ. ಅದು ಒಂದು ವಿಡಿಯೋ ಬೇಕು ಅಂದರೆ ಹೇಳಿ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಏನು ಮಾಡಿದ್ದೀನಿ ಅನ್ನೋದನ್ನ ಆ ವಿಡಿಯೋನ ನಾನು ನಿಮಗೆ ಹೇಳ್ತೀನಿ. ನನ್ನ ಜೀವನದ ಕತೆ, ನನ್ನ ಕಷ್ಟದ ದಿನಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದರೆ ಹೇಳಿ. ಆ ಥರ ಕಷ್ಟಪಟ್ಟು ನಾನು ಈ ಲೆವೆಲ್ಗೆ ಬಂದಿದ್ದೀನಿ. ಲೆವೆಲ್ ಅಂತ ಹೇಳಿದ್ರೆ ಏನು, ಮೂರು ಟೈಮ್ ಊಟ, ಇರೋಕ್ಕೆ ಮನೆ, ಏನೋ ಒಂದು ಇದರಲ್ಲಿ ಇದ್ದೀವಿ. ಅಷ್ಟು ಕಷ್ಟ, ಊಟಕ್ಕೆ ಇಳ್ದಂಥ ಕಷ್ಟ ನಾನು ಪಟ್ಟಿದ್ದೀನಿ. ಆ ಕಷ್ಟ ಏನು ಇವಾಗ ನಾನು ಪಡ್ತಾ ಇಲ್ಲ. ಅಷ್ಟನ್ನು ನಾನು ನೆಮ್ಮದಿಯಿಂದ ಹೇಳ್ಕೊಬೋದು. ಅದಲ್ಲದೆ ತುಂಬ ಜನ ಬೇಕು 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 ಅಂತ ಬ್ಯಾಡ್ ಕಮೆಂಟ್ಸ್ ಎಲ್ಲ ಕೊಡ್ತಾ ಇರ್ತೀರಾ. ಯಾಕೆ ಆ ಥರ ಕೊಡ್ತೀರಾ? ನಿಮ್ಗಿಷ್ಟ ಇದೆಯಾ ವಿಡಿಯೋ ನೋಡಿ, ಇಲ್ವಾ? ಸುಮ್ಮನೆ ಹಾಗೆ ಸುಮ್ಮನೆ ಬ್ಯಾಡ್ ಕಮೆಂಟ್ನ ಯಾಕೆ ಕೊಡ್ತಿದ್ದೀರಾ? ಅವ್ರವ್ರ ನಂಬಿಕೆ, ಅವ್ರ ನಂಬಿಕೆ ಇರೋದ್ರಿಂದನೇ ಈ ಥರ ನಾವು ಇದು ಮಾಡ್ಕೊಂಡು ಹೋಗೋದು, ಸರಿನಾ? ಇವಾಗ ನೋಡಿ, ಒಂದು ಬುಕ್ಕನ್ನ ನೀವು ತೊಗೊಳ್ಳಿ, ನಿಮ್ಮ ಬುಕ್ಕು ಒಂದು ಯಾವುದಾದ್ರೂ ಖಾಲಿ ನೋಟ್ ಬುಕ್ಕನ್ನ ತೊಗೊಳ್ಳಿ. ನೀವು ಎಲ್ಲಿಡ್ತೀರಾ? ನೀವು ಇವಾಗ ಮುಸ್ಲಿಮ್ ಆದರೆ ನಮಾಜ್ ರೂಮಲ್ಲಿ ಇರುತ್ತೆ, ಮಾಮೂಲಿ ಬೇರೆ ಧರ್ಮದವರಾದರೆ ಪೂಜೆ ರೂಮ್ ಅಂತ ಇರುತ್ತೆ. ಆ ಥರ ರೂಮ್ಗಳಲ್ಲಿ ಒಂದು ಖಾಲಿ ಬುಕ್ನ ತೊಗೊಳ್ಳಿ, ಓಕೆನಾ? ಒಂದು ಖಾಲಿ ಬುಕ್ನ ತೊಗೊಳ್ಳಿ, ಅದ್ರ ಮೇಲೆ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೀರಿ. ಅದರಲ್ಲಿ ನಿಮಗೆ ಏನು ಪ್ರಾಬ್ಲಮ್ಗಳಿದೆ, ಓಕೆನಾ? ಮನಿ ಸೇವಿಂಗ್ ಮಾಡಬೇಕಾ, ಇಲ್ಲ ಸಾಲ ಇದೆಯಾ, ಇಲ್ಲ ಮನೆ ಮೇಂಟೈನ್ ಮಾಡಬೇಕಾಗ್ತಾ ಇಲ್ವಾ, ಮನೇಲಿ ನೆಮ್ಮದಿ ಇಲ್ವಾ, ಮಕ್ಕಳು ಸರಿಯಾಗಿ ಹೋಗ್ ಓದ್ತಾ ಇಲ್ವಾ, ಇಲ್ಲ ಮನೆ ಏನಾದರೂ ಕಟ್ಟಿಸ್ಬೇಕಾ, ಸಾಲ ತೀರಿಸ್ಬೇಕಾ, ದುಡ್ಡು ಬೇಕಾ ನಿಮಗೇನಾದರೂ, ಇಲ್ಲ ವ್ಯಾಪಾರದಲ್ಲಿ ಲಾಭ ಬೇಕಾ, ಏನೇ ಒಂದು ನಿಮಗೆ ಯಾವ ಥರ ಏನು ಹೇಳೋದು ಪ್ರಾಬ್ಲಮ್ಸ್ ಏನಿದೆ ಅದನ್ನು ನೀವು ಬರ್ಕೊಳ್ಳಿ. ಬರೆದುಬಿಟ್ಟು ನೀವು ಅದರಲ್ಲಿ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಹಾಕಿ ನೀವು ನಿಮಗೆ ಏನು ಅನಿಸುತ್ತೆ ಆ ಥರ ನೀವು ಮನಸ್ಸಲ್ಲಿ ಬೇಡ್ಕೊಳ್ಳಿ, ಓಕೆನಾ? ಬೇಡ್ಕೊಳ್ಳಿ. ಅದು ಇದನ್ನು ನೀವು ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದು ನಾಲ್ಕೂವರೆ ತಪ್ಪಿದ್ರೆ ಐದು ಗಂಟೆ ಅಷ್ಟು ಬೇಗ ಎದ್ದು ಸ್ನಾನ ಮಾಡಿ ನಾಲ್ಕೂವರೆಗೆಲ್ಲ ನೀವು ಏನು ನೀವು ನೀವು ನಿಮ್ಮ ಕಡೆ ನೀವು ಹೇಗೆ ಮಾಡ್ಕೋತೀರ ಹಾಗೆ ನಾವೆಲ್ಲ ನಮಾಜ್ ಮಾಡಿ ಈ ಥರ ಮಾಡ್ತೀವಿ. ನೀವು ಪೂಜೆ ಮಾಡ್ತೀನಿ ಅಂದರೆ ಪರವಾಗಿಲ್ಲ, ನಿಮ್ಮ ನಿಮ್ಮ ಧರ್ಮದ್ದು ನೀವು ನಿಮ್ಗೇನು ಅನುಭವಿಸುತ್ತೆ ಆ ಥರ ನೀವು ಮಾಡ್ಕೊಂಡೋಗಿ. ಅದೆಲ್ಲ ಆದಮೇಲೆ ಈ ಥರ ಬುಕ್ಕನ್ನು ನಿಮ್ಮ ನಂಬಿಕೆಯಿಂದ ಈ ಥರ ನಾವು ಬರೆದು ಯಾರಿಗೂ ಕೂಡ ಹೇಳಬೇಡಿ, ಓಕೆನಾ? ಯಾರಿಗೂ ಕೂಡ ಹೇಳೋಕೆ ಹೋಗಬೇಡಿ ಈ ಥರ ಬರೆದಿದ್ದೀನಿ ಅಂತ. ಪೂರ್ತಿಯಾಗಿ ನೀವು ಹನ್ನೊಂದು ದಿನ ಮಾಡಿ, ಇಲ್ಲಾಂದರೆ ಹನ್ನೊಂದು ದಿನ ಮಾಡಿ ನಿಮಗೇನಾದರೂ ಓಕೆ ಇದು ಸಕ್ಸಸ್ ಆಗ್ತಾಯಿದೆ, ನನಗೆ ಸ್ವಲ್ಪ ನೆಮ್ಮದಿ ಸಿಗ್ತಾಯಿದೆ, ಇದರಿಂದ ನಾನು ಮಾಡ್ಬೋದು ಅನ್ನೋರು ನಲ್ವತ್ತೊಂದು ದಿನ ಪೂರ್ತಿ ಕಂಪ್ಲೀಟ್ ಮಾಡಿ. ಫಸ್ಟು ಬಂದು ಹನ್ನೊಂದು ದಿನ, ಓಕೆನಾ? ಅದಾದಮೇಲೆ ನಲ್ವತ್ತೊಂದು ದಿನ ಇದನ್ನು ಮಾಡಿ ನೋಡಿ, ಇದರ ಮ್ಯಾಜಿಕ್ ಹೇಗಿರುತ್ತೆ ಅಂತ ನೀವೇ ಅನ್ಕೋಬೋದು. ನನಗಂತೂ ಪೂರ್ತಿಯಾಗಿ ನನಗೆ ಇದರದ ಏನು ಹೇಳೋದು ಪೂರ್ತಿ ಏನು ನಾನು ಅಂದ್ಕೊಂಡಿದ್ದೀನಿ ಎಲ್ಲನೂ ಕೂಡ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಒಂದೊಂದು ಎಲ್ಲನೂ ಒಟ್ಟಿಗೆ ಆಗಬೇಕು ಅಂದರೆ ಖಂಡಿತವಾಗ್ಲೂ ಆಗೋಕ್ಕೆ ಕಷ್ಟ ಆಗುತ್ತೆ. ಒಂದೊಂದಾಗಿ ನಾನು ಏನೆಲ್ಲ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀನಿ, ಎಷ್ಟು ಕಷ್ಟ ಇದೆ ಅಂತ ಅಂದರೆ ನನಗೆ ಇವಾಗ ನಾನು ಹೇಳ್ತೀನಿ ಅಂದರೂ ನನಗೆ ಅಳು ಬಂದ್ಬಿಡುತ್ತೆ, ಅಷ್ಟು ಕಷ್ಟ ಆಯಿತು ನನಗೆ. ನಿಜ ನನ್ನ ಮಕ್ಕಳಿಗೆ ಹಾಲು ಒಂದು ಆವಾಗಿನ ಆವಾಗ ನಾನು ಹದಿನೈದು ರೂಪಾಯಿ ಹದಿನೆಂಟು ರೂಪಾಯಿ ಹಾಲು ಪ್ಯಾಕೆಟ್ ಇತ್ತು. ಹದಿನೆಂಟು ರೂಪಾಯಿ ಕೊಟ್ಟು ನನಗೆ ಹಾಲು ತೊಗೊಳಕ್ಕೆ ಆಗ್ತಾ ಇರಲಿಲ್ಲ, ಸರಿನಾ? ಹತ್ತು ರೂಪಾಯಿ ಕೊಟ್ಟು ಹಾಲು ತೊಗೊಳಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಆ ಟೈಮಲ್ಲಿ ನನ್ನ ನನ್ನ ಮಗುಗೆ ಏನು ಮಾಡ್ತಿದ್ದೆ ಅಂದರೆ ಸ್ವಲ್ಪ ಬಿಸಿನೀರು ಕಾಯಿಸಿ ಅದಕ್ಕೆ ಬೆಲ್ಲ ಹಾಕಿ ಆ ಬೆಲ್ಲದ ನೀರನ್ನ ಕುಡಿಸ್ತಿದ್ದೆ. ಆ ಥರ ಟೈಮ್ ಇತ್ತು ನನಗೆ. ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು ನಿಜ. ಎಷ್ಟೋ ಜನ ಇವಾಗೆಲ್ಲ ಆಡ್ಕೋತೀರಾ, ಏನೇನೋ ಹೇಳ್ತೀರಾ, ಅದು ನಾನು ಪಟ್ಟಿರೋ ಕಷ್ಟಕ್ಕೆ ಮಾತ್ರ ನನಗೆ ಗೊತ್ತು, ಅದ್ರ ಬೆಲೆ ಏನಿದೆ ಅಂತ ನನಗೆ ಗೊತ್ತು. ತುಂಬ ಜನ ಕಂಜೂಸ್ ಅನ್ಕೋತೀರಾ, ಯಾಕೆ ಇದೆಲ್ಲ ಶೋ ಅಪ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನಾನು ಶೋ ಅಪ್ ಮಾಡ್ತಾಯಿಲ್ಲ. ನನ್ನಿಂದ ನಿಮಗೆ ಒಳ್ಳೆಯದಾಗಲಿ. ಎಷ್ಟೋ ಜನ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರೋ ಒಬ್ಬರು ಬ್ಯಾಡ್ ಕಮೆಂಟು, ನಿಮ್ಮ ದುಡ್ಡಿದೆ ಎಲ್ಲನೂ ಆಗ್ತಾಯಿದೆ ಸರಿ ಓಕೆ, ಈ ಕಷ್ಟಪಟ್ಟು ಬರ್ತೀರಾ ನೋಡಿ, ಅವ್ರಿಗೆ ಮಾತ್ರ ಇದ್ರ ಬೆಲೆ ಗೊತ್ತಾಗೋದು, ಅದುವರೆಗೂ ಯಾರಿಗೂ ಕೂಡ ಗೊತ್ತಾಗಲ್ಲ. ನಿಜ ಹೇಳ್ತೀನಿ, ಇದು ಒಂದು ನನಗೆ ನನ್ನ ಲೈಫಲ್ಲಿ ಒಂದು ಮ್ಯಾಜಿಕ್ ನಂಬರು ಅಂತಲೇ ಅನ್ಕೋಬೋದು. ಹೇಳ್ತಾ ಇದ್ದರೆ ಒಂದು ವಿಡಿಯೋದಲ್ಲಿ ಸಾಲದೇ ಇಲ್ಲ, ಅಷ್ಟು ದೊಡ್ಡ ಕತೆ ಇದೆ ನನಗೆ. ಫಸ್ಟ್ ಟೈಮ್ ನನಗೆ ಎಲ್ಲಿ ನೋಡಿದ್ರು seven eight six seven eight six ಅಂತ ನನಗೆ ಕಾಣ್ತಿತ್ತು, ಅಷ್ಟಾಗಿ ನನಗೆ ಗೊತ್ತಾಗಲಿಲ್ಲ. ಅದಾದಮೇಲೆ ನನಗೆ ಒಬ್ರು ಯಾರೋ ಹೇಳಿದ್ರು, ಇದೊಂದು ಲಕ್ಕಿ ನಂಬರ್ ಮಾ, ದೇವ್ರ ನಂಬರ್ ಇದು, ಇದನ್ನು ಹಾಗೆ ಇದು ಮಾಡಬೇಡ, ನಿನ್ನ ಕಣ್ಣಿಗೆ ಪದೇ ಪದೇ ಕಾಣಿಸ್ಕೊತಾ ಇದೆ ಅಂತ ಹೇಳಿದ್ರೆ ಅದರಿಂದ ನಿನಗೆ ಏನೋ ಒಂದು ಉಪಯೋಗ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ನೀನು ತಿಳ್ಕೊ. ಏನೇ ಒಂದು ಇದು ಮಾಡಿದ್ರು ಅದನ್ನು ನೆನೆಸ್ಕೊಂಡು ನೀನು ಏನೇ ಕೆಲಸ ಮಾಡಿದ್ರು ಮಾಡು ಅಂತ ಹೇಳಿದಾಗ ಆವಾಗಿಂದ ನಾನು ಸ್ಟಾರ್ಟ್ ಮಾಡಿದೆ ಸೆವೆನ್ ಏಯ್ಟ್ ಸಿಕ್ಸ್ ಅಂತ. ನಾನು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋಕ್ಕೋದ್ರು ಒಂದು ಬುಕ್ಕು ನೋಟ್ಬುಕ್ಕಲ್ಲಿ ನಾನು ಬರೆದಿಟ್ಬಿಟ್ಟು ನಾನು ಏನೋ ಒಂದು ನಮಾಜ್ ಮಾಡೋಕ್ಕೋಗಲಿ, ಏನೇ ಮಾಡೋಕ್ಕೋಗಲಿ, ನಮಾಜೆಲ್ಲ ಆದಮೇಲೆ ನಾನು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಒಂದು ಬುಕ್ಕಲ್ಲಿ ಬರೆದು ಅದಾದಮೇಲೆ ನನಗೆ ಏನು ಪ್ರಾಬ್ಲಮ್ ಇದೆ ಜಾಸ್ತಿ, ಮನೇಲಿ ನೆಮ್ಮದಿ ಇಲ್ಲ ನನಗೆ ಅದರಿಂದ ಅಂತ ಹೇಳಿದ್ರೆ ಅದನ್ನು ಮಾತ್ರ ನಾನು ಬರೆದಿದ್ದೆ. ಅದು ಒಂದನೇ ದಿನ ಆಯಿತಾ. ಸೆಕೆಂಡ್ನೇ ದಿನ ಎದ್ದು ಮತ್ತೆ ಸೆವೆನ್ ಏಯ್ಟ್ ಸಿಕ್ಸು ಅಂತ ಹೇಳಿಬಿಟ್ಟು ಅದನ್ನು ಕೂಡ ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾಯಿದ್ದೆ. ಎಲ್ಲ ದಿನ ಒಂದೊಂದು ಬರೆಯೋಕ್ಕೆ ಹೋಗಬೇಡಿ, ರಿಪೀಟ್ ಮಾಡೋಕ್ಕೆ ಹೋಗಬೇಡಿ, ರಿಪೀಟ್ ಮಾಡಿ ಒಂದನ್ನೇ ಮಾತ್ರ. ನಿಮಗೇನು ಅರ್ಜೆಂಟ್ ಇದೆ ಇವಾಗ ನೋಡಿ, ಸಾಲ ತುಂಬ ಇದೆ ಅನ್ನೋರು ಬೇಗ ಎದ್ದು ಒಂದು ನಾಲ್ಕು ಗಂಟೆಗೆ ಎದ್ದು ಬೇಗ ನಾನು ನಮಾಜ್ ಮಾಡ್ತೀವಿ, ನೀವು ಪೂಜೆ ಮಾಡೋಕ್ಕಿದ್ರೆ ಪೂಜೆ ಮಾಡ್ಕೊಳ್ಳಿ, ನಿಮಗೆ ಹೇಗೆ ನಂಬಿಕೆ ಇದೆ ಆ ಥರ ಮಾಡ್ಕೊಂಡೋಗಿ. ನಾನು ನಮಾಜ್ ಮಾಡಿ ಆ ಬುಕ್ಕು ತೆಗೆದು ಆ ಬುಕ್ಕಲ್ಲಿ ಈ ಥರ ಬರೆದು ನಾನು ಮಾಮೂಲಿ ದೀಪ ಹಚ್ಚೋರು ದೀಪ ಹಚ್ಚಿ, ಗಂಧದ ಕಡ್ಡಿ, ಸಾಂಬ್ರಾಣಿ ಕೊಡೋರು ಆ ಥರ ಮನೇನ ಕ್ಲೀನ್ ಮಾಡಿ ಆ ಥರ ಮಾಡಿಕೊಂಡು ತುಂಬ ಕ್ಲೀನಾಗಿ ಮಾಡಬೇಕು. ಯಾವುದೇ ರೀತಿ ಗಲೀಜು ಇಟ್ಕೋಬೇಡಿ ಪ್ಲೀಸ್.
ನಾವು ಮನೆ ಎಷ್ಟು ಕ್ಲೀನಾಗಿ ಇಟ್ಕೊಂಡು ಮಾಡ್ತೀವಿ ಅಷ್ಟು ನಮಗೆ ಪಾಸಿಟಿವ್ ಸಿಗುತ್ತೆ, ಮನೇಲಿ ಒಂದು ಧೈರ್ಯ ಸಿಗುತ್ತೆ. ಯಾರೋ ಒಬ್ಬರು ನನಗೆ ನಿಂತಿದ್ದಾರೆ, ನನ್ನ ಹೆಗಲ ಮೇಲೆ ಎಲ್ಲ ಕಷ್ಟ ನಮಗೆ ದೂರ ಆಗುತ್ತೆ ಅನ್ನೋದೊಂದು ಸಿಗುತ್ತೆ. ಇದು ಯಾರು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ಇದು ನನಗಾಗಿದೆ. ಅದಕ್ಕೋಸ್ಕರ ಎಷ್ಟೋ ಜನ ಹೆಣ್ಮಕ್ಳು ಕಷ್ಟಪಡ್ತಾ ಇದ್ದೀರಾ, ನಿಮಗೂ ಕೂಡ ಒಳ್ಳೆಯದಾಗಲಿ. ಆದರೆ ಪೂರ್ತಿ ಮನಸ್ಫೂರ್ತಿ ನಂಬಿಕೆಯಿಂದ ಮಾಡಿ, ಏನೋ ಒಂದು ಮಾಡಬೇಕಲ್ಲ ಅಂತ ಮಾಡೋಕೆ ಹೋಗ್ಬೇಡಿ. ನೋಡಿ, ಇವಾಗ ನಾನು ಒಂದು ಇದರಲ್ಲಿ ಬರೆದಿದ್ದೀನಿ, ಓಕೆನಾ? ಹುಂಡಿಯಲ್ಲಿ ಕೂಡ ನಾನು ಬರೆದಿದ್ದೀನಿ ಸೆವೆನ್ ಏಯ್ಟ್ ಸಿಕ್ಸ್ ಅಂತ. ಈ ಥರ ನಾನು ಮಾಡ್ಕೊಂಡು ಹೋಗ್ತೀನಿ. ನೀವು ಕೂಡ ಹೀಗೇ savings ಆಗಲಿ, ಏನೋ ಒಂದು ನಿಮ್ಮ ಕಷ್ಟ ಪರಿಹಾರ ಏನೇ ಮಾಡಬೇಕಾದ್ರೂ ನೀವು ಇದನ್ನು ಮಾಡ್ಕೊಂಡೋಗಿ. ನಿಮ್ಮ ನಂಬಿಕೆ, ಓಕೆನಾ? ನಿಮ್ಮ ನಂಬಿಕೆ.